8,000 ಲಂಚ ಪಡಿತಾ ಇದ್ದಂತಹ ಸಂದರ್ಭದಲ್ಲಿ ಭ್ರಷ್ಟ ಅಧಿಕಾರಿ ಲೋಕಾಯುಕ್ತರ ಬಲೆಗೆ ಬಿದ್ದಿದ್ದಾರೆ. ಎಸ್, 8,000 ಲಂಚ ಪಡಿತಿದ್ದ ವೇಳೆ ಲೋಕಾಯುಕ್ತ ಅಧಿಕಾರಿಗಳು ರೆಡ್ ಹ್ಯಾಂಡ್ ಆಗಿ ಹಿಡಿದಿದ್ದಾರೆ. ಶಿಗ್ಗಾವಿ ಪುರಸಭೆ ಕೇಸ್ ವರ್ಕರ್ ಸತೀಶ್ ತಳವಾಳ ಇದೀಗ ಲೋಕಾಯುಕ್ತ ಅಧಿಕಾರಿಗಳ ವಶದಲ್ಲಿದ್ದಾರೆ. ಆಸ್ತಿಯ ಉತ್ತರವನ್ನ ನೀಡೋದಕ್ಕೆ 10,000 ಲಂಚಕ್ಕೆ ಈತ ಬೇಡಿಕೆ ಇಟ್ಟಿದ್ದಂತೆ. ಲೋಕಾಯುಕ್ತ CPI ಆಂಜನೇಯ ನೇತೃತ್ವದಲ್ಲಿ ನಡೆದಿರುವಂತಹ ದಾಳಿ ಇದು. ಇನ್ನು ಅಬ್ದುಲ್ ರಶೀದ್ ಅವರಿಂದ 8,000 ರೂಪಾಯಿ ಲಂಚ ಪಡಿತಾ ಇದ್ದಂತಹ ವೇಳೆ ಕೇಸ್ ವರ್ಕರ್ ಲೋಕಾಯುಕ್ತ ಅಧಿಕಾರಿಗಳ ಬಲೆಗೆ ಬಿದ್ದಿದ್ದಾನೆ. ಸಾರ್ವಜನಿಕ ಸ್ಥಳದಲ್ಲೇ ಈತ ಹಣ ಪಡಿತಾ ಇದ್ದ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿದೆ. ಲೋಕಾಯುಕ್ತ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಪ್ರಕರಣ ಇದು. ಆಸ್ತಿಯ ಉತ್ತರವನ್ನ ನೀಡೋದಕ್ಕೆ 10,000 ಲಂಚಕ್ಕೆ ಈತ ಬೇಡಿಕೆ ಇಟ್ಟಿದ್ದಂತೆ. ಇನ್ನು ಅಬ್ದುಲ್ ರಶೀದ್ ಅವರು 8,000 ರೂಪಾಯಿ ಕೊಡ್ತಾ ಇದ್ದಂತಹ ಸಂದರ್ಭದಲ್ಲಿ ರೆಡ್ ಹ್ಯಾಂಡ್ ಆಗಿ ಲೋಕಾಯುಕ್ತ ಅಧಿಕಾರಿಗಳ ಬಲೆಗೆ ಬಿದ್ದಿದ್ದಾನೆ ಶಿಗ್ಗಾವಿ ಪುರಸಭೆಯ ಕೇಸ್ ವರ್ಕರ್ ಸತೀಶ್ ತಳವಾಳ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.